ಅಲ್ಲಿ ಈಗ ಸದ್ಯಕ್ಕೆ ಈಗ ಅರ್ಬನೈಸೇಷನಿಂದ ಬ್ಯಾಂಗ್ಳೂರ್ ಇಷ್ಟೊಂದು ಬೆಳೆದಿರೋದ್ರಿಂದ ಒಂದು ಸಮಸ್ಯೆ ಇದೆ ಬನ್ನೇರುಘಟ್ಟ ಫಾರೆಸ್ಟಲ್ಲಿ. ಸುಮಾರು ಜನಕ್ಕೆ ಅಷ್ಟು ಅದ್ರ ಅರಿವಿಲ್ಲ ನಮ್ಮ ಸಿಟಿಯಲ್ಲಿ, ಅದೊಂದು ಪ್ರಾಬ್ಲಮ್ ಇದೆ. ಆ್ಯಕ್ಚುಲ್ ಆಗಿ ಬ್ಯಾಂಗ್ಳೂರಿಂದ 30 ಕಿಲೋಮೀಟರ್ ಡಿಸ್ಟೆನ್ಸಲ್ಲಿ, ಅಂದರೆ ನಮ್ಮ ಬನ್ನೇರುಘಟ್ಟ ನ್ಯಾಷನಲ್ ಪಾರ್ಕಿಂದ ಹೊಸೂರು ಕಡೆಗೆ ಒಂದು ಎಲಿಫೆಂಟ್ ಕಾರಿಡಾರ್ ಇದೆ. ಆ ಎಲಿಫೆಂಟ್ ಕಾರಿಡಾರಲ್ಲಿ ಒಂದಿಷ್ಟು ಈ ಥರ ನಮ್ಮ ಹಳ್ಳಿನೂ ಒಂದು ಸೆಟ್ಲ್, ನಾವು ನಮ್ಮದು ಹಳ್ಳಿ ಅಂತಲೂ ಕನ್ಸಿಡರ್ ಆಗಲ್ಲ, ನಮ್ಮದು ದೊಡ್ಡಿ ಅಂತೀವಿ ನಾವು. ಫಾರೆಸ್ಟಲ್ಲಿ ಸೆಟಲ್ಮೆಂಟ್ ನಮ್ಮದೆಲ್ಲ. ಸೊ ಆ ಸೆಟಲ್ಮೆಂಟ್ಸ್ ಎಲ್ಲನೂ ಎಲಿಫೆಂಟ್ ಕಾರಿಡಾರಲ್ಲಿದೆ, ಎಲಿಫೆಂಟ್ ಮೂವ್ಮೆಂಟ್ ಆಗುತ್ತೆ ಅಲ್ಲಿ. ಸೊ ಆ ಅನಿಮಲ್ ಮೂವ್ಮೆಂಟ್ ಇರೋ ಕಡೆ ಜನಗಳು ವಾಸ ಮಾಡೋದ್ರಲ್ಲಿ there are specific challenges. ಈಗ ಯಾವುದೇ ಅನಿಮಲ್ ಇದ್ರೂ, ಇನ್ಫ್ಯಾಕ್ಟ್ ವೈಲ್ಡ್ ಲೈಫ್ ಅವರಿಗೆ ಅದರ ಅರಿವಿರುತ್ತೆ. ಬಟ್ ಇಲ್ಲಿ ಈ ಕಾರಿಡಾರ್ ನಮ್ಮ ಸಿಟಿಗೆ ಇಷ್ಟೊಂದು ಪಕ್ಕದಲ್ಲಿರೋದ್ರಿಂದ ತುಂಬ ಇಂಪಾರ್ಟೆಂಟ್. ನಮ್ಮ ಸಿಟಿಯಲ್ಲಿರೋರ್ಗು ಅದೊಂದು ಸ್ವಲ್ಪ ಅದರ ಸೆನ್ಸಿಟಿವಿಟಿ ಮತ್ತು ಅದರ ರಿಲೇಟೆಡ್ ಇಶ್ಯೂಸ್ ಏನಿದೆ ಅನ್ನೋದು ಅರ್ಥ ಮಾಡ್ಕೊಳ್ಳೋದು ತುಂಬ ಇಂಪಾರ್ಟೆಂಟ್ ಇದೆ. ಸೊ ಈ ಹಳ್ಳಿ, ಈ ದೊಡ್ಡಿಗಳಿರೋದು just 30 kilometers from the city. And ಅಲ್ಲಿ ವ್ಯವಸಾಯ ನಾವು ಫುಲ್ ಫ್ಲೆಜ್ ಮಾಡೋಕ್ಕೆ ಹೋದರೆ ಆ ಈಲ್ಡ್ ಫುಲ್ ನಮಗೆ ಸಿಗುತ್ತೆ ಅಂತ ಯಾವ ಗ್ಯಾರಂಟಿನೂ ಇಲ್ಲ. ಯಾಕಂದರೆ ಆನೆಗಳು ರೇಡ್ ಮಾಡಬೇಕು ಅಂತ ಬರಲ್ಲ, ಬಟ್ ಕಾಡಲ್ಲಿ ಪ್ರಾಬ್ಲಮ್ ಇದೆ, ಬನ್ನೇರುಘಟ್ಟ ಕಾಡಲ್ಲಿ ಪ್ರಾಬ್ಲಮ್ ಇದೆ. ಅವಕ್ಕೆ ಬೇಕಾಗಿರುವಷ್ಟು, ಅಂದರೆ ಆ ಮೂಮೆಂಟ್ ಮೇಲೆ ಡಿಪೆಂಡ್ ಆಗುತ್ತೆ. ಈಗ ತುಂಬ ದೊಡ್ಡ ಹರ್ಡ್ ಮೂಮೆಂಟ್ ಬಂದರೆ ಅವಕ್ಕೆ ಬೇಕಾಗಷ್ಟು ಊಟ ಸಿಗಲ್ಲ. ಒಂದು ಕಾಲದಲ್ಲಿ ಕಾಡು ತುಂಬ ಚೆನ್ನಾಗಿತ್ತು ಬನ್ನೇರುಘಟ್ಟ ಕಾಡು. ಈಗ ಬಟ್ ಮೆನಿ ರೀಸನ್ಸ್, ಬರೀ ವ್ಯವಸಾಯ ಜನರಿದು ಮಾತ್ರ ಅಲ್ಲ, ಮೈನಿಂಗ್ ನಡೀತಾ ಇತ್ತು. ಒಂದು 20 ವರ್ಷದಿಂದ ಲಾರ್ಜ್ ಸ್ಕೇಲ್ ಮೈನಿಂಗ್ ನಡೀತಾ ಇತ್ತು. ಅದರ ಇಂಪ್ಯಾಕ್ಟಿಂದ ಕಾಡಿನ ಒಂದು ಸ್ವಲ್ಪ ಹೆಲ್ತ್ ಇದಾಗಿದೆ. ಸೊ ಆನೆಗಳಿಗೆ ಊಟ ಕಮ್ಮಿ ಆದಾಗ, ನೀರು ಕಮ್ಮಿ ಇದ್ದಾಗ ಮನುಷ್ಯರಿರೋ ಕಡೆ ಬರೋದು ತುಂಬ ಕಾಮನ್ ಅದು. ಸೊ ಆವಾಗ ರೈಡ್ಗಳಾದಾಗ ಸೊ ವ್ಯವಸಾಯ ಮಾಡೋರಿಗೆ ಸಿಕ್ಕಾಪಟ್ಟೆ ಲಾಸ್ ಆಗುತ್ತೆ. ಸೊ ಅದಕ್ಕೆ ಏನು ಮಾಡಿದ್ದಾರೆ ಅಂತಂದರೆ, ನಮ್ಮಲ್ಲಿ ಈಗ ರೈತರಿಗೆ ಮೊದಲೇ ಇರೋ ಕರೆಕ್ಟಾಗಿ ಎಲ್ಲ ಇದ್ರೂ ಅವರಿಗೆ ನ್ಯಾಯ ಬೆಲೆ ಸಿಗೋದೇ ಆಗಲಿ ಅಥವಾ ಆ ಈಲ್ಡಲ್ಲಿ ಗ್ಯಾರಂಟಿ ಸಿಗೋದೇ ಆಗಲಿ ಕಷ್ಟ ಇರೋದ್ರಿಂದ, ಸೊ ಒಂದು ಸೊಲ್ಯೂಷನ್ ಆ ಕಡೆ ಎಲ್ಲ ಪ್ರೊವೈಡ್ ಮಾಡಿದರು. ಆ ಆನೆ ಕಾರಿಡಾರಲ್ಲಿ ಮತ್ತು ಆ ಕಾಡು ಪಕ್ಕದಲ್ಲಿರೋರಿಗೆಲ್ಲ ಸೆರಿಕಲ್ಚರ್ ಪ್ರಮೋಟ್ ಮಾಡಿದರು. ನಮ್ಮಲ್ಲಿ ಇವಾಗ ರಾಮನಗರದಲ್ಲಿ ಸೆರಿಕಲ್ಚರ್ ಯೂನಿಟ್ ಮತ್ತು ನಮ್ಮ ಸಿಲ್ಕ್ ಬೋರ್ಡಲ್ಲಿ ಅಂತ ಒಂದು ಒಂದಿಷ್ಟು ಫೆಸಿಲಿಟೀಸ್ ಕ್ರಿಯೇಟ್ ಮಾಡಿ ಸೆರಿಕಲ್ಚರ್ ಪ್ರಮೋಟ್ ಮಾಡಿ ಆ ಕಡೆ ಪೂರ್ತಿ ಒಂದು ಥರ ನಾವು ಅಗ್ರಿಕಲ್ಚರಲ್ಲಿ ಹೇಳ್ತೀವಿ ಮೋನೋಕ್ರಾಪಿಂಗ್ ಅಂತ. ಒಂದು ಮೋನೋಕ್ರಾಪಿಂಗ್ನ ಎನ್ಕರೇಜ್ ಮಾಡಿ ಸೆರಿಕಲ್ಚರ್ನ ಒಂದು 20 ವರ್ಷದಿಂದ ಪ್ರಮೋಟ್ ಮಾಡಿದ್ದಾರೆ. ಅದರಿಂದನೂ ಇನ್ಫ್ಯಾಕ್ಟ್ ಸುಮಾರು ಡಿಪ್ಲೀಷನ್ ಆಗಿದೆ, ಕಾಡಲ್ಲಿ ಪ್ರಾಬ್ಲಮ್ ಆಗಿದೆ. ಯಾಕಂದರೆ Agriculture ಯಾವಾಗಲೂ ಮೋನೋಕ್ರಾಪಿಂಗ್ ಮಾಡಿದ್ರೆ ಪ್ರಾಬ್ಲಮ್. ಜೊತೆಗೆ Agriculture ಕಾಡು ಪಕ್ಕದಲ್ಲಿ ನಡೀತಾ ಇದ್ದಾಗ ಆಗ್ರೋ ಫಾರೆಸ್ಟ್ರಿ ಅಂತ ಅಂತೀವಿ ನಾವು, ಆ ಪ್ರಿನ್ಸಿಪಲ್ಸ್ ಕೆಲವು ಫಾಲೋ ಮಾಡಬೇಕಾಗುತ್ತೆ. ಅಂದರೆ ಒಂದು ಕಾಡಿನ ಎಕ್ಸ್ಟೆನ್ಷನ್ ಆಗಿರಬೇಕು ನಾವು ಬೆಳೆಸೋದು. ಮನುಷ್ಯರ ಇಂಟರ್ವೆನ್ಷನ್ ತುಂಬ ಆದಾಗ ಕಾಡಿಗೆ ಪ್ರಾಬ್ಲಮ್, ಆ Ecosystem ಗೆ ಪ್ರಾಬ್ಲಮ್ ಆಗುತ್ತೆ ಬೇಸಿಕ್ಲಿ. ಸೊ ಈ ಸೆರಿಕಲ್ಚರಿಂದನೂ ಕೆಲವು ಪ್ರಾಬ್ಲಮ್ ಆಗಿದೆ ಅಲ್ಲಿ. ಸೊ ಅದಕ್ಕೆ ಏನು ಮಾಡಿದ್ದಾರೆ, ಸುಮಾರು ಜನ ವ್ಯವಸಾಯ ಮಾಡೋದೇನೆ ಕಮ್ಮಿ ಮಾಡಿ ಸೆರಿಕಲ್ಚರ್ ಒಂದು 2.5 ವರ್ಷಕ್ಕೆ ಎರಡು ಸಲ ಆ ಮಲ್ಬೆರಿ ಹಾಕ್ತಾರೆ, ಹಿಪ್ನೇರ್ಲೆ ಹಾಕಿ. ಸೊ ರೇಷ್ಮೆನೇ ಅವ್ರಿಗೆ ಇನ್ಕಮ್ ಅಲ್ಲಿ ಆ ಕಡೆ ಎಲ್ಲ.
ಯಾಕಂದರೆ ರಾಗಿ ಹಾಕಿದ್ರೂ ಆನೆಗಳು ಬರ್ತವೆ. ಈಗ ಯಾವಾಗಲೂ ಹಿಪ್ನೇರಳೆ ನೋಡಿ, ರಾಗಿ ವಾಸನೆ ಬಂದರೆ ಆನೆಗಳಿಗೆ. ಹಾಂ, ಅದಲ್ಲದೆ ಇನ್ನೂ ಆನೆಗಳದ್ರಲ್ಲೂ ಪ್ಯಾಟರ್ನ್ಸಲ್ಲೂ ತುಂಬ ಚೇಂಜಸ್ ಆಗೋಗಿದೆ. ಹರ್ಡ್ ಅಲ್ಲದೆ ಇವಾಗ ಟಸ್ಕರ್ಸ್ ಕೆಲವು ಹರ್ಡಿಂದ ಈಚೆ ಬಂದಿವೆ. ಅದನ್ನು ಕೆಲವು ವೈಲ್ಡ್ ಲೈಫ್ ಅವ್ರು ಹೇಳ್ತಾರೆ ಸೈಕಲಾಜಿಕಲ್ ಇಶ್ಯೂಸ್ ಆಟ್ರಿಬ್ಯೂಟೆಡ್ ಟು ನಮ್ಮ ಡಿಪ್ಲೀಷನ್ ಆಫ್ ಫಾರೆಸ್ಟ್ ರಿಸೋರ್ಸಸ್ ಅಂತ. ಸೊ ಅನಿಮಲ್ಸಲ್ಲೂ ಬಿಹೇವಿಯರಲ್ ಪ್ರಾಬ್ಲಮ್ ಆಗಿದೆ. ಅಂದರೆ ಹ್ಯೂಮನ್ ಇದರಿಂದ ಆಗ್ತಾ ಇರೋ ತೊಂದರೆಗಳಿಂದ, ಮೈನಿಂಗಿಂದ ಇರ್ಬೋದು, ಅಥವಾ ಈ ಥರ ನಾವು ಸೆರಿಕಲ್ಚರ್ ಮಾಡೋದ್ರಿಂದ ಇರ್ಬೋದು, ಅಥವಾ ವಾಟರ್ ರಿಸೋರ್ಸ್ ಕಮ್ಮಿ ಮಾಡೋದ್ರಿಂದ ಇರ್ಬೋದು, ಆನೆಗಳಲ್ಲೂ ಬಿಹೇವಿಯರಲ್ ಪ್ರಾಬ್ಲಮ್ ಆಗಿದೆ.